ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗೆಲ್ಲ ನೀವು ಮದುವೆಯ ಪ್ರಿಪ್ರೇಷನ್ ಫಂಕ್ಷನ್ ಎಲ್ಲ ನೋಡ್ತಾ ಇದ್ದೀರಿ. ಸೊ ಇವತ್ತಿನ ದಿನ ನಾವು ಏನು ತೋರಿಸ್ತಾ ಇದ್ದೀವಿ, ಚಪ್ರದ ಪೂಜೆ, ಹಾಗೆ ಮತ್ತು ಜವಳದ ಪೂಜೆ, ಮತ್ತು ಹಾಲ್ಗಂಬ ಹಸಿರುಗಂಬ ಹಾಕೋದು, ಇದು ಸುಮಾರು ಇದೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಫನ್ ಆಗಿದೆ. ಹಾಗೆ ಎಲ್ಲ ಉತ್ತರ ಕರ್ನಾಟಕದ ಶೈಲಿಯ ಒಂದು ಸಂಪ್ರದಾಯದ ಮದುವೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ. ಲಾಸ್ಟ್ ವಿಡಿಯೋದಲ್ಲಿ ಬಳೆ ಶಾಸ್ತ್ರ ಮಾಡೋದನ್ನ ನಾನು ಸ್ವಲ್ಪ ತೋರಿಸಿದ್ದೆ. ಅಂದರೆ ಫಸ್ಟ್ ಬಳೆ ತಂದ ತಕ್ಷಣ ಮನೆಯ ಮೊಮ್ಮಗಳ ಕೈಯಲ್ಲಿ ಪೂಜೆ ಮಾಡಿಸೋದು ಇಲ್ಲಿಯ ಸಂಪ್ರದಾಯ. ಸೊ ಹಾಗಾಗಿ ಚರಿ ಕೈಯಲ್ಲಿ ಬಳೆಗಳಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ಶಾಮಿಯಾನ ಹಾಕ್ಸಿದ್ದಾರೆ. ಅದ್ರ ಕೆಳಗಡೆ ಆಕ್ಚುಲಿ ಇಲ್ಲಿ ಪದ್ಧತಿ ಹೇಗೆ ಅಂತಂದ್ರೆ ಚಪ್ರನ ಹಾಕ್ಸಲ್ಲ ಅಂತ ಇವ್ರ ಮನೆ ಕಡೆ. ಸೊ ನಮ್ಮ ಮದ್ವೆಯಲ್ಲಿ ಚಪ್ರ ಹಾಕ್ಸಿರ್ಲಿಲ್ಲ ಅಂತೆ. ಸೊ ಈಗ ಚಪ್ರನ ಹಾಕಿಸ್ರಿ ಅಂತ ನಾನು ಹೇಳ್ದೆ. ಹಾಕ್ಸಿದ್ರೆ ಚೆನ್ನಾಗಿ ಅನ್ಸುತ್ತೆ, ಮದ್ವೆ ಅಂತ ಅನ್ಸುತ್ತೆ, ಕಳೆ ಬರುತ್ತೆ ಚಪ್ರ ಹಾಕ್ಸಿದ್ರೆ, ಫಸ್ಟ್ ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು ಅಂತ ಹೇಳ್ಬಿಟ್ಟು ಚಪ್ರನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿ ಏನು ಪ್ರೊಫೆಷ್ನಲ್ ಅವ್ರನ್ನೆಲ್ಲ ಏನು ಕರ್ಸಿಲ್ಲ, ಯಾಕೆಂತಂದ್ರೆ ಇಲ್ಲಿ ಅವರೇ ನಾವೇ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಚಪ್ರನ ಹಾಕುತ್ತಾ ಇದ್ದಾರೆ. ಚಪ್ರದ ಎಲೆಗಳನ್ನೆಲ್ಲ ತಗೊಂಬಂದು ಏನೋ ಅಲ್ಲಿ ಶೈಲಿಯ ಸಂಪ್ರದಾಯನ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದಿಷ್ಟು ಪೂಜೆಗಳು ಪುನಸ್ಕಾರಗಳು ಅವೆಲ್ಲ ನಡೀತಾ ಇದ್ದಾವೆ. ಹಾಗೆ ನಿಮ್ಗೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಿ ಅಂತಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಬೇಕು ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ID ಬಂದ್ಬಿಟ್ಟು Snehaloka Kannada vlogs USA ಅಂತಲೇ ಇದೆ. ಸೊ ಅಲ್ಲಿ ನೀವು ನನ್ನ ಫಾಲೋ ಕೂಡ ಮಾಡಬಹುದು. ಇದೆಲ್ಲ ಏನೇನು ಪ್ರತಿಯೊಂದು ಶಾಸ್ತ್ರಗಳನ್ನ ಜಸ್ಟ್ ಗ್ಲಿಮ್ಸ್ಗಳನ್ನ ನಾನು ತಗೊಂಡಿದ್ದೀನಿ. ಸುಮಾರು ದೊಡ್ಡದಿದೆ, ತುಂಬಾನೇ ತುಂಬ ಜನ ಇದ್ರು. ಸೊ ಹಾಗಾಗಿ ಹಾಗೇನೆ ನಾನು ನಿಮಗೆ ರಾ ವಿಡಿಯೋ ಹಾಕ್ತೀನಿ. ಅಂದರೆ ನಾನು ವಾಯ್ಸ್ ಓವರ್ ಕೊಡೋದು ಮತ್ತು ಮ್ಯೂಸಿಕ್ ಹಾಕೋದ್ರ ಬದಲು ರಾ ವಿಡಿಯೋ ಹಾಕಿದ್ರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ, ಅವ್ರು ಮಾತಾಡೋದು ಅದೆಲ್ಲ ಗೊತ್ತಾಗತ್ತೆ. ಇದು ಬಂದ್ಬಿಟ್ಟು ಸುರ್ಗಿ ನೀರೇನ ಹಾಕ್ತೀವಲ್ಲ, ಅದಕ್ಕೆ ಮೇಲೆ ನೀರು ಹಾಕೋಬೇಕಾದ್ರೆ ಕಲರ್ ಕಲರ್ ನೀರು ಅಥವಾ ನೀರು ಹಾಕೋಬೇಕಾದ್ರೆ ಜರಡಿ ಹಿಡಿಯುವಂಥದ್ದು. ಹಾಗೆ ಇದು ಬಂದು ಬಾಸಿಂಗ. ಈ ಜರಡಿ ತುಂಬಾನೇ ಚೆನ್ನಾಗಿದೆ. ನಮ್ಮ ಮದ್ವೆಯಲ್ಲಿ ಹಿತ್ತಾಳಿಯ ಜರಡಿಗೆ ಡೆಕೋರೇಷನ್ ಮಾಡಿಸಿದ್ರು, ಈ ಥರ ಎಲ್ಲ ಮುತ್ತು ಅದನ್ನೆಲ್ಲ ಹಚ್ಚಿದ್ರು. ಸೊ ಇದು ಬಂದು ಈ ತರ ತಗೊಂಡ್ ಬಂದಿದ್ದಾರೆ ಹೊಸದು.
ಬಾಸಿಂಗ ನೋಡಿ ಎಷ್ಟು ಚೆನ್ನಾಗಿದೆ, ಮುತ್ತು ಇದೆ. ಹಾಗೆ ಎಲ್ಲ ಈ ಜವಳಿ ಏನು ಮದ್ವೆಗೆ ಏನು ಯೂಸ್ ಮಾಡ್ತೀವಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದು ನೋಡಿ ಪೇಟ, ಇದು ಮೈಸೂರು ಪೇಟ, ಅಂದ್ರೆ ತಾಳಿ ಕಟ್ಟುವಂತಹ ಸಮಯದಲ್ಲಿ ಹಾಕೊಳ್ಳುವಂತಹ ಪೇಟ ಇದು. ಸೊ ಅದನ್ನು ಪ್ರತಿಯೊಂದನ್ನು ಏನೇನಿದೆ ಅಲ್ಲ ಎಲ್ಲ ಇವನ್ ಹುಡುಗಿ ಮನೆ ಕಡೆಯಿಂದನೂ ಸೀರೆ ತಗೊಂಡ್ ಬಂದು ಇಟ್ಟು ಪೂಜೆ ಮಾಡ್ತಾ ಇದ್ರು. ಇದು ಬಂದು ಸಪ್ತಪದಿಗೆ ಈ ತರ ಕಮಲದ ಎಲೆಗಳನ್ನ ತಗೊಂಡ್ ಬಂದಿದ್ದಾರೆ. ಸೊ ಒಂದೊಂದ್ರಲ್ಲಿ ಒಂದೊಂದು ಇದು ಇದೆ, ನೋಡ್ತಾ ಇರ್ಬೋದು. ಅಂದ್ರೆ ಒಂದೊಂದು ಎಲೆ ಒಂದೊಂದು ಸಂಕೇತ, ಒಂದೊಂದು ಹೆಜ್ಜೆ ಒಂದೊಂದು ಸಂಕೇತ ಅನ್ನೋದಕ್ಕೆ ಇದನ್ನ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ, ಇದು ನಂಗೆ ಇಷ್ಟ ಆಯ್ತು. ಇದು ಕಮಲದ್ದು ಆಗಿರ್ಬೋದು, ಹಾಗೆ ಒಂದೊಂದು ಎಲೆ ಮೇಲೆ ಒಂದೊಂದು ಏನೇನು ಹೆಜ್ಜೆ, ಏನೇನು ಸಂಕೇತ, ಏನೇನು ಸೂಚಿಸುತ್ತೆ ಅನ್ನೋದನ್ನು ಈ ಎಲೆಗಳ ಮೇಲೆ ಇರೋದು ನಂಗೆ ಅದು ಇಷ್ಟ ಆಯ್ತು. ಹಾಗೆ ನಮಗೆ 5 ಜನ ಮುತ್ತೈದರು ಎಲ್ಲ ಶಾಸ್ತ್ರಗಳನ್ನು ಮಾಡ್ಬೇಕಲ್ವಾ. ಸೊ ಫಸ್ಟ್ ನಮಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಉಡಿನ ತುಂಬ್ತಾ ಇದ್ದಾರೆ. ಅದೇನೋ ಬಲ ಕೇಳ್ಸಿರ್ತಾರಂತೆ. ಸೊ ಈ ಮದ್ವೆ ಎಲ್ಲ ಮಾಡೋ ಅಂಥದ್ದನ್ನ ಕೇಳಿಸ್ಬಿಟ್ಟು ಯಾರಿಗ್ ಬಲ ಬಂದಿರುತ್ತಲ್ಲ ಹಾಗೆ ಅವರು ಮತ್ತೆ 5 ಜನ ಮುತ್ತೈದರು ಈ ಕಂಪ್ಲೀಟ್ ಮದ್ವೆ ಏನ ಆಗತ್ತಲ್ಲ ಆವಾಗ ಅವರೇ ಪ್ರತಿಯೊಬ್ರು ಕಳಶ ಹಿಡಿಯೋದು ಅಥವಾ ಏನೋ ಮಾಡ್ತಾರಲ್ಲ ಎಲ್ಲ ಶಾಸ್ತ್ರಗಳನ್ನು ಇವರೇ ಮಾಡ್ಬೇಕು ಅನ್ನೋದಕ್ಕೆ ಫಸ್ಟ್ ನಮಗೆಲ್ಲ ಉಡಿ ತುಂಬ್ತಾ ಇದ್ದಾರೆ ಇಲ್ಲಿ 5 ಜನ ಮುತ್ತೈದೆಯವ್ರಿಗೆ. ಸೊ ಸುಮಾರು ಜನ ಹೇಳಿದ್ರಿ ನೀವು ಹೂ ಮುಟ್ಕೊಂಡಿದ್ರೆ ಚೆನ್ನಾಗಿತ್ತು, ಹೂ ಮುಟ್ಕೊಂಡಿದ್ರೆ ಚೆನ್ನಾಗಿತ್ತು ಅಂತ ಲಾಸ್ಟ್ ವಿಡಿಯೋದಲ್ಲಿ. ಸೊ ನಾನು ಆ ಮನೆಯಿಂದ ಜಸ್ಟ್ ರೆಡಿಯಾಗಿ ಬಂದಿದ್ದಷ್ಟೇ. ಇಲ್ಲಿ ಎಲ್ಲ ಸೀರೆ ಪಿನ್ ಕ್ಲೀನಾಗಿ ಮಾಡ್ಕೊಂಡು ಹೂವೆಲ್ಲ ಮುಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಸುಮಾರು ಜನ ಹೇಳಿದ್ರಿ ಇಳಕಲ್ ಸೀರೆ ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ತುಂಬಾ thanks. ಯಾರ್ಯಾರು ಕಮೆಂಟ್ ಮಾಡಿದಿರೋ ಅವ್ರಿಗೆಲ್ಲ ತುಂಬ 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 thanks, ಚೆನ್ನಾಗಿದೆ ಅಂತ ಹೇಳಿದಿರಿ. ಎಸ್, ನನಗೂ ಅದು ಆಮೇಲೆ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆ. ಹಾಗೆ ಬ್ಲೌಸ್ ನಾನೇನು ಹೊಲ್ಸ್ಕೊಂಡಿದ್ದೀನಲ್ಲ ಪುಕ್ಕ ತೊಳೆದಿಟ್ಬಿಟ್ಟು ಅದು ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇದೆ ಅದು. ಇದು ನಮ್ಮ ಮಡ್ಲಿಗೆ ಅಕ್ಕಿ ಹಾಕ್ತಾ ಇಲ್ಲ, ಇಲ್ಲಿ ಜೋಳನ ಹಾಕ್ತಾ ಇದ್ದಾರೆ. ಸೊ ಈ ಜೋಳನ ನಾವು ಚೆಲ್ಬಾರ್ದು, ಹಾಗೆ ಇಟ್ಕೋಬೇಕು. ಅದೇನು ಶಾಸ್ತ್ರ ಮುಗಿಯೋ ತನಕನೂ ಅದು ನಮ್ಮ ಉಡಿಯಲ್ಲಿ ಹಾಗೆ ಗಟ್ಟಿಯಾಗಿ ಇಟ್ಕೋಬೇಕು. ಅದೊಂಥರ ಚಾಲೆಂಜಿಂಗ್ ನಮಗೆ, ಅದನ್ನು ಇಟ್ಕೋಬೇಕು, ಹಾಗೆ ಶಾಸ್ತ್ರಗಳನ್ನು ಮಾಡಬೇಕು. ಸೊ ಹಾಗಾಗಿ ಒಂದು ಕರ್ಚೀಪಲ್ಲಿ ಈ ತರ ಕಟ್ಬಿಟ್ಟು ಅದನ್ನ ಸಿಗಿಸ್ಕೊಳ್ಳೇಬೇಕು. ಸೊ ಅದು ಪ್ರತಿಯೊಂದು ಮುಗಿಯೋ ತನಕ ನಾವು ನಮ್ಮ ಹತ್ರನೇ ಇಟ್ಕೋಬೇಕು ಉಡಿನ. ಅದು ಸ್ವಲ್ಪ ದಪ್ಪನೇ ಇರುತ್ತೆ. ಸೊ ಅದನ್ನ ಸೊಂಟಕ್ಕೆ ಸಿಗಿಸ್ಕೋಬೇಕು. ಸೊ ಈ ಥರದ್ದೆಲ್ಲ ನಾನು ಮಾಡ್ತಾ ಇರೋದು ಫಸ್ಟ್ ಟೈಮು ನನ್ನ ಮದುವೆನಲ್ಲಿ. ನಾನು ಜಸ್ಟ್ ಮದುಮಗಳಾಗಲ್ವಾ, ಸೊ ಈ ಥರದ್ದೆಲ್ಲ ನಾನು ನೋಡಿಲ್ವಾ, ಮಾಡಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಯಾರ್ದೋ ಇಷ್ಟು ಹತ್ರದಲ್ಲಿ ಮದುವೆ ನಾವೇ ನಿಂತು ಮಾಡ್ತಾ ಇರೋದು, ಇದು ಫಸ್ಟ್ ಟೈಮ್. ಹಾಗಾಗಿ ನನಗೆ ಅಷ್ಟೊಂದು ಈ ಕಡೆ ಅಂದರೆ uttarakarnataka ದ ಒಂದೊಂದು ಊರಿಗೂ ಚೇಂಜ್ ಆಗತ್ತೆ, ಒಂದೊಂದು ಇದಕ್ಕೂ ಸ್ವಲ್ಪ ಏನು ಸಂಪ್ರದಾಯಗಳು ಚೇಂಜ್ ಆಗ್ತಾವಲ್ವ. ಸೊ ಹಾಗಾಗಿ ಅವ್ರು ಹೇಳ್ದಂಗೆ ನಾನು ಓಕೆ ಹಿಂಗೆ ಮಾಡ್ಬೇಕಾ ಹಂಗೆ ಮಾಡ್ಬೇಕಾ ಅಂತೆಲ್ಲ ಕೇಳಿ ಮಾಡ್ಕೊಳ್ತಾ ಇದ್ವಿ. ಸೊ ಇಲ್ಲಿ ಫೋಟೋಗ್ರಾಫರ್ ಆಗಿರ್ಬೋದು, ವಿಡಿಯೋಗ್ರಾಫರು ಎಲ್ಲರೂ ಬಂದಿದ್ರು. ಸೊ ಎಲ್ಲ ವಿಡಿಯೋ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಹಾಗೆ ಪೂಜೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹಿರಿಯರು, ನಮ್ಮ ಹಿರಿಯರು ಏನಿರ್ತಾರೆ, ಸೊ ಅವ್ರದ್ಗೆ ಒಂದು ಪೂಜೆ ಮಾಡಿ ಎಡೆ ಇಟ್ಟು ಸ್ಟಾರ್ಟ್ ಮಾಡಬೇಕು. ಸೊ ಯಾಕೆ ಅಂತಂದ್ರೆ ಹಿರಿಯರ ಆಶೀರ್ವಾದ ತುಂಬಾನೇ ಮುಖ್ಯ ಈ ಥರ ಏನಾದ್ರು ಶುಭ ಸಮಾಚಾರ ನಡೆಯೋ ಅಂತ ಟೈಮಲ್ಲಿ. ಸೊ ಹಾಗಾಗಿ ಅವರಿಗೆ ಪೂಜೆ ಮಾಡಿದ್ವಿ. ಹಾಗೆ ಇಲ್ಲಿ ಅಷ್ಟಾಗೋ ಅಷ್ಟರಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಚಪ್ರ ರೆಡಿ ಆಗಿದೆ. ಇಲ್ಲೆಲ್ಲ ಜನಗಳೇ ಚಪ್ರನ ಹಾಕಿ ಲೈಟ್ ಸರನ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇದು ಚಪ್ರಕ್ಕೆ ಯೂಸ್ ಮಾಡುವಂತ ಈ ಕಾಯೆಲ್ಲ ಏನ್ ಕಾಣಿಸ್ತಾ ಇದೆಲ್ಲ ಅದಕ್ಕೆ ಚಪ್ರಕ್ಕೆ ಯೂಸ್ ಮಾಡ್ತಾರಂತೆ ಇದು ಎಲೆನ. ಹಾಗೆ ಮೇಲ್ಗಡೆ ಏನು ತೆಂಗಿನ ಗರಿ ಎಲ್ಲ ಹಾಕಿದ್ದಾರೆ. ಹಾಗೆ ಇಲ್ಲಿ ಲೋಬಾನ ಎಲ್ಲ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಇಲ್ಲೊಂದ್ಸತಿ ಗ್ಲಿಮ್ಸ್, ಅಲ್ಲೊಂದ್ಸತಿ ಗ್ಲಿಮ್ಸ್, ಈ ತರ ವಿಡಿಯೋ ಆ ಕಡೆ ಈ ಕಡೆ ಆಗಿದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಡೆ ಎಲ್ಲ ಹಾಕ್ತಾ ಇದ್ದಾರೆ, ನೋಡ್ತಾ ಇರೋದು. ಮೇಲ್ಗಡೆ ಇದೆ ಫೋಟೋ, ಹಿರಿಯರ ಫೋಟೋಸ್ ಎಲ್ಲ ಮೇಲ್ಗಡೆ ಹಾಕಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಹಿರಿಯರ ಫೋಟೋಸ್. ಹಾಗೆ ಇಲ್ಲಿ ನೆಕ್ಸ್ಟ್ ಕಾರ್ಯಕ್ರಮಗಳು ಏನೇನು ಆಗ್ಬೇಕಲ್ಲ, ಸೊ ಅದಕ್ಕೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾವು ಒಳಕಲ್ಲು ಮತ್ತು ಬೀಸೆಕಲ್ಲನ್ನೆಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನೀವು ಗಮನಿಸಬಹುದು, ಪ್ರತಿಯೊಬ್ಬರು ಸಹಿತ ಇಲ್ಲಿ ಇಳಕಲ್ ಸೀರೆನೇ ಉಟ್ಕೊಂಡಿದ್ದಾರೆ. ಸೊ ಅದನ್ನ ಎಲ್ಲರೂ ಮಾತಾಡ್ಕೊಂಡಿದ್ರು, ಇಳಕಲ್ ಸೀರೆನೇ ಉಟ್ಕೋಬೇಕು ಇವತ್ತಿನ ದಿನ ಅಂತ ಹೇಳಿ. ಬಟ್ ನನಗೆ ಆ ಥರ ಏನು ಇನ್ಫಾರ್ಮೇಶನ್ ಸಿಕ್ಕಿರಲಿಲ್ಲ ಮುಂಚೆನೆ. ಬಟ್ ನಾನು ಆ ಸೀರೆನೇ ಅದು ಅವತ್ತಿಗೆ ಅಂತಾನೆ ಫಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಚೆನ್ನಾಗಾಯ್ತು. ಸೊ ಎಲ್ಲರೂ ಒಂದೇ ಥರದ ಸೀರೆನ ಉಟ್ಕೊಂಡು ಸ್ಟಾರ್ಟ್ ಮಾಡಬೇಕಾಯ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೀಸೆಕಲ್ಲು, ಒಳಕಲ್ಲು ಮತ್ತು ಒಳಕಲ್ಲಿನ ಕುಟ್ಟಕ್ಕೆ ಕೋಲು, ಇದಕ್ಕೆಲ್ಲ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಾವೇನು ಉಡಿ ತುಂಬಿಸ್ಕೊಂಡಿರ್ತೀವಲ್ಲ, ಅವರು 5 ಜನ ಮುತ್ತೈದವರು ಅವರಷ್ಟು.
ಆಯ್ತು.
ಸರ್ ಸರ್ ಸ್ವಲ್ಪ ಹಿಂದ್ರಿ.
ಹಾ, ಇಲ್ಲ ನೋಡ್ರಿ. ಹಾ, ಮಾಡ. ಹಾ, ಅಷ್ಟೇ ಹೊಡ್ಕೊರಿ ಮೇಡಮ್.
ಅಷ್ಟೇ ಸಾಂಗ್ ಈ ಕಡೆ ನೋಡ್ರಿ, ಫೋಟೋ ಕಡೆ.
ಇತ್ತ ಕಡೆ ನೋಡ್ರಿ ಒಂದಿಟ್ಟು, ಏನಾಗಲ್ಲ. ಇತ್ತ ಕಡೆ ನೋಡ್ರಿ, ಇತ್ತ ಕಡೆ ನೋಡ್ರಿ.
ಓಕೆ, ಇಲ್ಲಿ ನೋಡ್ರಿ ಮೇಡಮ್, ಇಲ್ಲಿ ನೋಡ್ರಿ ಅಮ್ಮ.
ಜೋರಾಗಿ ಕುಟ್ರಿ, ಹಿಟ್ಟ ಬರುವಲ್ದಲ್ಲ.
ಸಣ್ಣ
ಬಿಡ್ರಿ ಒಂದು ಕೆಳಗ್ ಒಂದ್ ಕಟ್ರಿ.
ಹಾ, ಇಲ್ಲಿ ನೋಡ್ರಿ ಅಮ್ಮ ಎಲ್ಲಾರು. ಅಕ್ಕ ಮ್ಯಾಲ ಹಿಡ್ಕೊ ನೀನು. ಹಾ, ಎಸ್, ಸ್ಮೈಲ್ ಮಾಡ್ರಿ ಎಲ್ಲಾರು. ನಗ್ರಿ ಬೇ.
ಹಾಗೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಲಗ್ನದ ಅಕ್ಕಿಯ ಗಂಟನ್ನು ಕಟ್ತಾ ಇದ್ದಾರೆ. ಸೊ ಇಲ್ಲಿ ಹೇಗೆ ಮಾಡ್ತಾರೆ ಏನು ಎತ್ತ ಅಂತ ನಾನು ನಿಮಗೆ ಮುಂದೆ ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ, ತುಂಬ ಜನ ಬಂದಿದ್ದಾರೆ. ಸೊ ಅವರ ಕಡೆ ಸಂಪ್ರದಾಯದ ಒಂದು ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ಕಡೆದ ಸಂಪ್ರದಾಯಗಳು ನಮಗೆ ಗೊತ್ತಾಗಬೇಕಲ್ವ. ಸೊ ನಾನು ಅವ್ರು ಏನೇನು ಮಾಡ್ತಾರೆ ಏನು ಅಂತೆಲ್ಲ ನೋಡ್ಕೊಳ್ತಾ ಇದ್ದೆ. ಇಲ್ಲಿ ಅಜ್ಜರು ಇದ್ದಾರಲ್ಲ, ಸೊ ಇವರೇ ಸ್ವಾಮಿಗಳು. ಇವ್ರು ಅಂದರೆ ಶಾಸ್ತ್ರಗಳನ್ನು ಮಾಡಿಸೋದಾಗಿರ್ಬೋದು, ಪೂಜೆಗಳನ್ನು ಮಾಡಿಸೋದಾಗಿರ್ಬೋದು, ಎಲ್ಲ ಇವರ ನೇತೃತ್ವದಲ್ಲೇ ನಡೀತಾ ಇರುವಂಥದ್ದು. ಸೊ ಅವರು ಹೇಳ್ದಾಗೆ ನಾವು ಪೂಜೆಗಳನ್ನು ಮಾಡ್ತೀವಿ ಅಥವಾ ಅವರೇ ಪೂಜೆನ ಮಾಡ್ತಾ ಇದ್ದಾರೆ. ಸೊ ಎಸ್, ಇಲ್ಲಿ ಹೇಗೆ ನಡೀತಾ ಇದೆ ಅದನ್ನೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಈ ಥರ ಹೊಸ ಬಿಳಿ ಬಟ್ಟೆನ ತಗೊಂಡು ಇದಕ್ಕೆ ಅರಿಶಿನ ತಗೊಂಡು ಅರಿಶಿನ ಇಡೀ ಬಟ್ಟೆನ ಅರಿಶಿನ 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 ಥರ ಹಿಂಗೆ ಬರೀತಾರೆ. ಫಸ್ಟು ಇಲ್ಲಿ ಓಂ ಅಂತ ಬರೀತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಫಸ್ಟು ಒಂದು ಓಂ ಅಕ್ಷರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಿ ಹೊರಗೆ ಕುಂದ್ರ ಬರ್ತೈತಿ, ಅಲ್ಲಿ ಅಜ್ಜಿ ಕಡೆ ಇಸ್ಕೊ.
ತೋರಿ ತೋರಿ, ಇನ್ನಷ್ಟು ನೀರು ಹಾಕೋಬೇಕಾದ್ರೆ ತಡಿ ತಡಿ ಅರ್ಶಿನ ಹಾಕ್ತಾರೆ
ತಡಿ.
ಅಜ್ಜಾರ ಓಂ ಬರದ ಅಂದ್ಕೊಳ್ಳಿ.
ಅದಕ್ಕೆ ಏನ್ ಇಡ್ಬೇಕು ಕೇಳಿ ಇಡ್ರಿ, ಹಂಗ ಇಡಬ್ಯಾಡ್ರಿ. ಎಲಿ ಇವನ್ನ ಉತ್ತೋತಿ ಅಡಿಕೆ ಇಡ. ಹಾ.
ಸ್ಟಾರ್ಟ್ ಆಗ್ಯದ.
ನಿಂಬೆ ಹಣ್ಣು ಅದಾವ ಅಲ್ಲಿ ನೋಡ, ಹತ್ ಕಡೆ ಇದ್ದು ನೋಡ್ರಿ, ಅಜ್ಜಾರ್ ಕಡೆ.
ವಾಲ್ಯವ್ರು ಕೊಡಕ.
ಹಾ.
ನೋಡಿದ್ರಲ್ಲ, ಆ ಥರ ಒಂದು ಬಟ್ಟೆಗೆ ಅರಿಶಿನ ಹಚ್ಬಿಟ್ಟು ಓಂಕಾರನ ಬರೆದು ಆಮೇಲೆ ಅದ್ರ ಮೇಲೆ ಅಕ್ಕಿ ರಾಶಿನ ಹಾಕಿ, ಹಾಗೆ ಕೊಬ್ಬರಿ ಬಟ್ಲು, ಅರಿಶಿನದ ಕೊಂಬು, ಅಡಿಕೆ, ಎಲೆ ಈ ಥರದ್ದನ್ನೆಲ್ಲ ಇಟ್ಬಿಟ್ಟು ಅದನ್ನ ಗಂಟನ್ನಾಗಿ ಕಟ್ಟಿ ಅದ್ರ ಮುಂದೆ ಎರಡು ಕಳಶನ ಇಟ್ಬಿಟ್ಟು ಅದಕ್ಕೆ ಪೂಜೆನ ಮಾಡ್ತಾ ಇದ್ದಾರೆ. ಹಾಗೆ ಹಿಂದ್ಗಡೆ ಸೋಬಾನ ನಿಮಗೆ ಕೇಳಿಸ್ತಾ ಇದೆ. ಸೊ ಅದನ್ನ ಇಷ್ಟು ಚೆನ್ನಾಗಿ ಹಿಂಪಾಗಿ ಆಡ್ತಾ ಇದ್ದಾರೆ. ಸೊ ಅದು ಎಲ್ಲ ಕಡೆಗೂ ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ರಾ ವಿಡಿಯೋನೇ ಹಾಕಿದ್ದೀನಿ. ಸುಮಾರು ಜನಕ್ಕೆ ಗೊತ್ತಿರಲ್ಲ ಈ ಸೋಬಾನ ಹಾಡುಗಳು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಬ್ರ ಕೈಯಲ್ಲಿ ಊರು ಮುಂದಿರುವಂತಹ ಒಂದು ದೇವರಿಗೆ ಹೋಗಿ ಏನು ಪೂಜೆನ ಮಾಡಿಕೊಂಡು, ಹಾಗೆ ಈ ಸೋದ್ರ ಮಾವ ಅಂತ ಏನಿರ್ತಾರಲ್ಲ, ಸೊ ಅವರಿಗೆ ಒಂದು ಫನ್ನಿ ಆದಂತಹ ಒಂದು ಹಾರಗಳನ್ನ ಹಾಕಿರ್ತಾರೆ, ನೀವು ನೋಡ್ಬೋದು. ಇದು ಬಂದು ಊರಿನ ಎಂಟ್ರೆನ್ಸ್ಗೆ ಇರುವಂತಹ ಒಂದು ದೇವರು. ಸೊ ಅಲ್ಲಿ ಮಾವಂಗೆ ಸೋದ್ರ ಮಾವ ಯಾರಾಗ್ತಾರಲ್ಲ ಅವ್ರನ್ನ ಕೂರಿಸ್ಬಿಟ್ಟು ಅವ್ರಿಗೇನೋ ಏನೋ ಹಸಿರುಗಂಬ ಅಂತ ಏನೋ ಹೇಳ್ತಾರಲ್ಲ ಅದನ್ನೆಲ್ಲ ಕೊಟ್ಬಿಟ್ಟು, ಆಮೇಲೆ ಹಾರನ ಹೇಗಾಗಿರುತ್ತೆ ಹಾಕಿರ್ತಾರೆ ಅಂತಂದ್ರೆ ಕಡುಬು, ಸೊಪ್ಪು, ಬದನೆಕಾಯಿ, ಕುಳ್ಳು ಅಂತಂದ್ರೆ ಸಗಣಿಲಿ ಭರಣಿ ತಟ್ಟಿ ಹಾಕಿರ್ತಾರಲ್ಲ, ಸೊ ಅದು ಹಾಗೆ ಹಿಂಗೆ ಹಾಕ್ಬಿಟ್ಟು ಈ ಥರ ಎಲ್ಲ ಕಲರೆಲ್ಲ ಹಾಕಿ ಉಗ್ಗಿ ಫುಲ್ ಅವ್ರನ್ನ ಗೋಳಿಕೊಳ್ಳುವಂತ ಒಂದು ಆಚರಣೆ ಇದು. ಸೊ ಇದು ಎಲ್ಲರೂ ಮಾಡ್ತಾರಲ್ಲ ಗೊತ್ತಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋವಂಥದ್ದು ಇದು. ಹಾಲ್ಗಂಬ ಹಸಿರುಗಂಬ ಅಂತ ಏನ್ ಹೇಳ್ತಾರಲ್ಲ ಅದು ಅಲ್ಲಿ ಎರಡು ಇಟ್ಕೊಂಡಿದ್ದಾರೆ ನೋಡಿ, ಇವರೊಬ್ರು ಮತ್ತೆ ಅವರೊಬ್ರು ಇಟ್ಕೊಂಡು ಮಾಡುವಂಥದ್ದು. ಈಗ ಎಲ್ಲರೂ ಹೆಣ್ಮಕ್ಳು ಹೋಗಿ ಅಲ್ಲಿ ಕಳಶ ಇಟ್ಕೊಂಡು ಹೋಗಿ ದೇವರಿಗೆಲ್ಲ ಪೂಜೆ ಮಾಡ್ಕೊಂಡು ಈ ತರ ಏನು ಅವ್ರೇನೋ ಹೊತ್ಕೊಂಡಿದಾರಲ್ಲ ಕಂಬಳಿ ಹೊತ್ಕೊಂಡು ಈ ತರ ಎಲ್ಲ ಹೋಗೋದು, ನನಗೆ ಅದೆಲ್ಲ ಗೊತ್ತಿಲ್ಲ. ಹಾಗೆ ಕುಳ್ಳಿನ ಛತ್ರಿ ಅಂತೆ ಅದು, ಆ ಕುಳ್ಳಿನ ಛತ್ರಿ ಇಟ್ಕೊಂಡು ಕರ್ಕೊಂಬರೋ ತರ ಈ ತರ ಏನೋ ಆಚರಣೆ. ಸೊ ಶಾಸ್ತ್ರ ಇದು. ಸೊ ಇದನ್ನ ಮಾಡಿ ನೀರೆಲ್ಲ ಬಣ್ಣದ ನೀರೆಲ್ಲ ಉಗ್ಬಿಟ್ಟು ಇದನ್ನ ಇವ್ರನ್ನ ಕರ್ಕೊಂಡ್ ಬಂದ್ರು ಇವಾಗ. ಸೊ ಇಲ್ಲಿ ಹಾಲ್ಗಂಬ ಹಸಿರುಗಂಬನ ನೆಡೋಂಥದ್ದು ಇವಾಗ.
ಬರ್ರಿ, ಮುಂದ್ ಬರ್ರಿ, ಹಿಂಗ ನಿಂತು ಮನಿ ಮುಂದೆ ನಿಂತು ಬಿಡ್ರಿ ಕರೆಕ್ಟ್.
ಅವ್ರಿಗೆ ಇದು ಇಡ್ರಿ, ನೆಳ ನೆಳ ಆಗ್ಲಟ್ಟ ವಾಸ್ಪಿ ಅವ್ರ.
ಹಾ, ಇಲ್ಲಿ ನೋಡ್ರಿ.
ನೆಳ ನೆಳ ಆಗ್ಲಟ್ಟ ವಾಸ್ಪಿ ಅವ್ರ.
ಹಾ, ಇಲ್ಲಿ ನೋಡ್ರಿ.
ಕುಮಾರ್ ಮಾಮಂಗೆ.
ಹಾ, ಇಲ್ಲಿ ನೋಡ್ರಿ ಅಮ್ಮ, ಅಷ್ಟು ಇಲ್ಲಿ ನೋಡ್ರಿ.
ಹಿಂಗ ಹೋಗ್ಬೇಕಂದ್ರ.
ಒಂದ್ ಸೆಕೆಂಡ್ ಹಾಗೆ ರೀ.
ಅಣ್ಣಾರ ಐಸ್ ತಿಂತ್ರಿ? ಅಣ್ಣಾರ ಐಸ್ ತಿಂತ್ರಿ?
ಅಕ್ಕ ಇಲ್ಲಿ ನೋಡ್ರಿ.
ಏ ಅಲ್ಲಿ ಮನಾರ್ ಕೊಡಲ್ಲ.
ಅಣ್ಣ ಇಲ್ಲಿ ನೋಡಿ. ಓಕೆ
ಏ ಬಂದು ಸರಿ ಬಂದು ಅಲ್ಲ, ಐಸ್ ಐಸ್ ಮಾಡಿ ಮ್ಯಾಲ ಇಲ್ಲಿ ಹೋರೆ ಐಸ್ ಮಾಡಿದೆ.
ಸರ, ಹುಡ್ಕೋರಿ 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 ನೀವು. ಹಾ, ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡ್ರಿ ಅಣ್ಣ.
ಸರಿ ಮುಂದೆ ಬಾ, ಕಾಣ್ತಿಲ್ಲ ನೀನು.
ಅಷ್ಟೆಲ್ಲ ಶಾಸ್ತ್ರ ಮಾಡೋದಿತ್ತಲ್ವ, ಸೊ ಹಾಗಾಗಿ ನಾನು ಬಳೆ ಇಟ್ಸ್ಕೊಂಡಿರ್ಲಿಲ್ಲ. ಸೊ ಇವಾಗ ಬಳೆನ ಇಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಜವಳ ಪೂಜೆ, ಜವಳದ ಅಂದರೆ ಬಟ್ಟೆ ಏನೇನು ತೊಗೊಂಡಿರ್ತೀವಲ್ಲ, ಗಂಡಿನ ಮನೆ ಕಡೆದು ಹೆಣ್ಣಿನ ಮನೆ ಕಡೆದು ಎಲ್ಲಾರ್ದು ಇಟ್ಬಿಟ್ಟು ಪೂಜೆನ ಮಾಡಿದರು. ಹಾಗೆ ನಿಮಗೆಲ್ಲ ತೋರಿಸಿದ್ನಲ್ಲ, ಸೊ ಅದನ್ನೆಲ್ಲ ಜಾಸ್ತಿ ಗ್ಲಿಮ್ಸ್ನ ಜಾಸ್ತಿ ವಿಡಿಯೋಗಳನ್ನು ನಾನು ತೊಗೊಳಕ್ಕಾಗಿಲ್ಲ. ಸೊ ಅಷ್ಟೇ. ಇಲ್ಲಿ ಹಸಿರು, ಹಚ್ಚ ಹಸಿರು ಚೂರು ಬಳೆ ಅಂತ ಹೇಳ್ತಾರೆ, ಅದೇ ಬಳೆನೇ ಎಲ್ಲರಿಗೂ ಇಡುವಂಥದ್ದು. ಮದುಮಗಳಾಗಿರಬಹುದು, ಯಾರೇ ಆಗಿರ್ಬೋದು, ಮನೆಗೆ ಬಂದವ್ರು ಎಲ್ಲರಿಗೂ ಬಳೆನ ಇಡಿಸ್ತಾ ಇದ್ದಾರೆ. ಸುಮಾರು ಹೆಣ್ಮಕ್ಳು ಬಳೆನ ಇಡಿಸ್ಕೊಂಡ್ರು. ಸೊ ನಾನು 15, ಒಂದೊಂದು ಕೈಗೆ 15 15 ಬಳೆನ ಇಡಿಸ್ಕೊಂಡೆ. ಹಾಗೇನೆ ಮನೆ ಹಿಂದ್ಗಡೆನೆ ಇಲ್ಲಿ ಎಲ್ಲ ಅಡಿಗೆಯ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲರೂ ಒಂದಿಷ್ಟು ಹಿರಿಯರು, ಹುಡುಗರು ಎಲ್ಲರೂ ಸೇರ್ಕೊಂಡು ಅಡಿಗೆ ಮಾಡ್ತಾ ಇದ್ದಾರೆ. ತುಂಬಾನೇ ಏನು ಚೆನ್ನಾಗಿರುತ್ತೆ. ಇಲ್ಲೆಲ್ಲರೂ ಮಾತಾಡ್ಕೊಂಡು ಏನು ಮಜಾ ಮಾಡ್ಕೊಂಡು ಅಡ್ಗೆನ ಮಾಡ್ತಾರೆ. ಅವ್ರು ಅಡ್ಗೆ ಆದ್ಮೇಲೆ ರುಚಿಯಾಗಿರುತ್ತೆ ಅಡ್ಗೆ. ಹೇಳ್ಬೇಕಂತಂದ್ರೆ ಬಹಳನೇ ರುಚಿಯಾಗಿರುತ್ತೆ. ಊಟ ಇನ್ನು ಜಾಸ್ತಿ ಸ್ವಲ್ಪ ಮಾಡೋರು ಜಾಸ್ತಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಊಟ ಎಲ್ಲದು ಚೆನ್ನಾಗಿರುತ್ತೆ. ಮನೆಯವ್ರ ಥರನೇ ಅಡ್ಗೆನ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಜವಾಬ್ದಾರಿಗಳನ್ನೇ ತಗೊಂಡು ಮಾಡುವಂಥದ್ದು. ಇಲ್ಲೆಲ್ಲರೂ ಬಂದಿರೋರೆಲ್ಲ ಆ ಕಡೆ ಮನೆ, ಈ ಕಡೆ ಮನೆ, ಪಕ್ಕದ ಮನೆ, ಎದುರು ಮನೆ, ಹಿಂಗೆ ಬಂದಿದ್ದಾರೆ. ಬಟ್ ಅವರೆಲ್ಲ ನಮ್ಮ ಮನೆಯ ಮದುವೆ ಅನ್ನೋದೇ ಅವ್ರಿಗೆ ಮನಸ್ಸಲ್ಲಿರುವಂಥದ್ದು. ಸೊ ಅದೇ ಥರ ಮಾಡ್ತಾರೆ. ಇಲ್ಲಿ ಬಂದು ದೇವಿಯ ಕೂರಿಸಿ ಸೀರೆ ಉಡಿಸಿ ಪೂಜೆ ಮಾಡಿರುವಂಥದ್ದು. ಇದು ದೇವಿ ಮನೆನೇ ಅಂತ ಸುಮಾರು ಜನ ಕರೀತಾರೆ. ಸೊ ಹಾಗಾಗಿ ದೇವಿಗೆಲ್ಲ ಎಡೆ ಇಟ್ಟಿರುವಂಥದ್ದು, ಪೂಜೆ ಇಟ್ಟು ಕಳಶ ಇಟ್ಟು ಪೂಜೆ ಮಾಡಿರೋದನ್ನು ನಾನು ನಿಮ್ಮ ಜೊತೆ ಹಾಗೆ ಒಂದು ಗ್ಲಿಮ್ಸ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮನೆ ಮನೆ ದೇವರು ಬಂದ್ಬಿಟ್ಟು ಎಲ್ಲಮ್ಮ ಆಗಿರೋದ್ರಿಂದ 5 ಜನ ಜೋಗಮ್ಮಗಳನ್ನು ಕರೆದ್ಬಿಟ್ಟು ಅವರಿಗೆ ಪೂಜೆ ಮಾಡಿ ಅವ್ರಿಗೆ ಮಾಡಿ ಲಕ್ಕಿ ತುಂಬುವಂಥದ್ದು. ಸೊ ಇಲ್ಲಿ ಅದು ನಡೀತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಎಲ್ಲರೂ ಬಂದು ಬೇವಿನ ಕಡ್ಡಿನ ಇಟ್ಕೊಂಡಿದ್ದಾರೆ, ಹಾಗೆ ಕಳಶನ ಇಟ್ಕೊಂಡು, ಹಾಗೆ ನಮ್ಮ ಮೈದ್ನರು ಇಬ್ಬರೂ ನಿಂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಇದು ನನ್ಗಷ್ಟ ಅಲ್ಲಿ ನನಗೆ ಏನು ನಡೀತಾ ಇದೆ ಅಂತ ನೋಡ್ತಾ ಇದ್ದೀನಿ ಗೊತ್ತು, ಬಟ್ ಅದು ಏನಕ್ಕೆ ಮಾಡ್ತಾ ಇದ್ದಾರೆ ಏನು ಅಂತೆಲ್ಲ ಗೊತ್ತಿಲ್ಲ. ಜಸ್ಟ್ ನಿಮಗೆ ಆ ಗ್ಲಿಮ್ಸ್ಗಳನ್ನು ತೋರಿಸ್ತಾ ಇದ್ದೀನಿ.
ಅಂದರೆ ಪಡ್ಲಿಗೆ ತುಂಬಿಸ್ಬೇಕು. ಸೊ ಅದನ್ನೆಲ್ಲ ತುಂಬಿಸಿದಾದ್ಮೇಲೆ ಎಲ್ಲರಿಗೂ ಊಟನ ಹಾಕ್ತಾ ಇದ್ದಾರೆ. ಫಸ್ಟ್ ಇಲ್ಲೆಲ್ಲ ಜೋಗಮ್ಮಗಳು ಯಾರ್ಯಾರು ಇರ್ತಾರಲ್ಲ, ಸೊ ಅವರಿಗೆಲ್ಲ ಊಟ ಹಾಕ್ತಾ ಬಡಿಸ್ತಾ ಇದ್ದಾರೆ. ಸೊ ಇಷ್ಟು ಜನ ಕುತ್ಕೊಂಡು ಊಟ ಮಾಡುವಂಥದ್ದು. ಫಸ್ಟು ಅವರು 5 ಜನ ಏನು ಜೋಗಮ್ಮಗಳು ಇರ್ತಾರಲ್ಲ, ಸೊ ಅವ್ರ ಹತ್ರ ನಾನು ಒಂದು ತಟ್ಟೆಯಲ್ಲಿ ಅವರು ಒಂದೊಂದು ಇಡೀ ಒಂದೊಂದು ಮುಷ್ಟಿಯಷ್ಟು ಊಟನ ಹಾಕ್ತಾರೆ ಒಂದು ತಟ್ಟೆಗೆ. ಸೊ ಅದನ್ನು ನಾನು ಅದನ್ನು ತೊಗೊಂಡೋಗಿ ದೇವ್ರ ಮುಂದೆ ಇಡಬೇಕು. ಸೊ ಅದನ್ನು ನಾನು ಅಲ್ಲಿ ಮಾಡ್ತಾ ಇದ್ದೀನಿ. ಅಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ನಮ್ಮ ಮನೆಯಿಂದ ಬಂದರು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದರು. ಸೊ ಅವ್ರು ನೋಡ್ತಾ ಇರ್ಬೋದು. ಮಧ್ಯಾಹ್ನ ಒಂದು 2 ಗಂಟೆ 2:30 ಆಗಿತ್ತು ಅಂತ ಅನಿಸುತ್ತೆ. ಅವ್ರು ಬಂದ ತಕ್ಷಣ ಚರೀನು ಹೋಗಿ ಅವರ ಅಜ್ಜಿನ ಹಗ್ ಮಾಡಿ ಎಲ್ಲ ಕಿಶಿ ಎಲ್ಲ ಮಾಡ್ತಾ ಇದ್ದಾಳೆ. ಮಿಸ್ ಮಾಡ್ಕೊಂಡಿದ್ಲು ಅವಳು ಅಷ್ಟೊಂದು ದಿನಾನ. ಈ ಕಡೆ ಬಳೆ ಇಡೋ ಶಾಸ್ತ್ರ ಕಂಟಿನ್ಯೂಸ್ ಆಗಿ ಆನ್ ಇದೆ. ಸೊ ಒಬ್ಬೊಬ್ರು ಆದಮೇಲೆ ಒಬ್ಬೊಬ್ಬರು ಆದಮೇಲೆ ಬಂದು ಬಂದು ಬಳೆನ ಇಡಿಸ್ಕೊಳ್ತಾನೆ ಇದ್ದಾರೆ. ಹಾಗೆಯೇ ನಮ್ಮಮ್ಮ ಬಂದಮೇಲೆ ಒಂದಿಷ್ಟು ಫ್ರೆಶ್ ಆಗಿ ಹಾಗೆ ಪೂಜೆನೆಲ್ಲ ಮುಗಿಸ್ಬಿಟ್ಟು ಇಲ್ಲಿ ಬಳೆನ ಇಡಿಸ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೈಜು ಕೆಲವೊಂದು ಅವರು ಚಿಕ್ಕ ತಂದಿದ್ರು, ಕೆಲವೊಂದು ದೊಡ್ಡ ತಂದಿದ್ರು. ಸೊ ಎಲ್ಲರಿಗೂ ಅದೇ ಸೈಜ್ ಆಗಬೇಕಲ್ಲ. ಸೊ ಇಲ್ಲೊಂದು ಸ್ವಲ್ಪ ದೊಡ್ಡದು ಇಟ್ಟಿದ್ದಾರೆ. ಆಮೇಲೆ ಅದನ್ನು ಬೇಡ ತೆಗೆದ್ಬಿಟ್ಟು ಬೇರೆದು ಇಡ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಚಿಕ್ಕದು ಇಡಿಸಿದೆ. ಯಾಕೆಂತಂದರೆ ಅದು ಬಂಗಾರದ ಬಳೆ, ಅದು ಮೇಲ್ಗಡೆ ಅಡ್ಡಾಡ್ಬಿಡುತ್ತದು ಬಳೆ ಇದ್ದರೆ. ಸೊ ಅಂದರೆ ಬಂಗಾರದ ಬಳೆ ಸೈಜೇ ಇಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಕೈ ಒಂಚೂರು ದಪ್ಪ ದಪ್ಪಕ್ಕಿದೆ. ಎಸ್, ಇದ್ರ ಮುಂದೆ ಎಲ್ಲ ಏನಾಯಿತು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.